ಅಂತ ಹೇಳಿದ್ರೆ ಆ, ಕಾರ್ಮಿಕ ಕಲ್ಯಾಣ ಮಂಡಳಿ ಮತ್ತು ಕಾರ್ಮಿಕ ಇಲಾಖೆ, ಈ ಇಲಾಖೆ ವತಿಯಿಂದ ಬಿಜೆಪಿ ಸರ್ಕಾರ ಇರುವಾಗ ಮತ್ತು ಕಾರ್ಮಿಕ ಮಂತ್ರಿ ಆ, ಶಿವರಾಮ್ ಹೆಬ್ಬಾರ್ ಅವರು ಇರುವಾಗ ಕಾರ್ಮಿಕರಿಗೆ, ನೋಂದಾಯಿತ ಕಾರ್ಮಿಕರಿಗೆ ಮತ್ತು ಅವರ ಕುಟುಂಬ ಅವಲಂಬಿತರಿಗೆ ಕೋವಿಡ್ ಸಮಯದಲ್ಲಿ ಸಾಂಕ ರೋಗಕ್ಕೆ ತುತ್ತಾಗ್ತಾರಲ್ಲ, ಆ ಒಂದು ಕ- ರೋಗವನ್ನ ತಡೆಯೋಕ್ಕೋಸ್ಕರ ಕಾರ್ಮಿಕರಿಗೆ ಮತ್ತು ಕಾರ್ಮಿಕ ಕುಟುಂಬಸ್ಥರಿಗೆ, ಯಾರಿಗೆ ಕಾರ್ಮಿಕರ ಕಾರ್ಡ್ ಇರ್ತದೆ ಅಂತವರಿಗೆ ಸರ್ಕಾರ ಏನ್ ಮಾಡ್ತು, ಕಾರ್ಮಿಕ ಕಲ್ಯಾಣ ಮಂಡಳಿಯವರು ಅವ್ರಿಗೆ ಹೆಲ್ತ್ ಚೆಕಪ್ ಅಂತ ಹೇಳಿ ಮಾಡ್ ಮಾಡಿಸಿದ್ರು. ಆ ಹೆಲ್ತ್ ಚೆಕಪ್ ಚೆಕಪ್ ಅಲ್ಲಿ ಏನಾದ್ರೂ ಅವ್ರಿಗೆ ರೋಗ ರುಜಿನಗಳಿದ್ರೆ ಅದನ್ನ ಆ, ಅದಕ್ಕೆ ಸಂಬಂಧಪಟ್ಟ ಔಷಧಿ ಅದು ಇದು ಕೊಡೋದು ಅಂತ ಮಾಡಿದ್ರು. ಇವ್ರು ಏನ್ ಮಾಡಿದ್ರು, ಕೆಲವು H L L life care hospital ಮತ್ತು ಶರಾವತಿ ಹಾಸ್ಪಿಟ್ಲು ಇವ್ರು ಏನ್ ಮಾಡಿದ್ರು, ಯಾವುದೇ ವ್ಯಕ್ತಿಗೆ ಯಾವುದೇ ಚಿಕಿತ್ಸೆ ಮಾಡ್ದೇನೆ ಅಥವಾ ಬ್ಲಡ್ ಚೆಕಪ್ ಏನು ಮಾಡ್ದೇನೆ ಇವ್ರೇನ್ ಮಾಡಿದ್ರು, ಕಾರ್ಮಿಕರ ಕಾರ್ಡ್ ಯಾರ್ಯಾರ್ದಿದೆ ಅವ್ರದ ಇವರೇ ಡೌನ್ಲೋಡ್ ಮಾಡಿ ಅದರ ಹೆಸರಲ್ಲಿ ದುಡ್ಡನ್ನ ಗುಳುಂ ಮಾಡಿದ್ದಾರೆ. ಒಂದು ಚೆಕಪ್ಗೆ ಎರಡೂವರೆ ಸಾವಿರ ರೂಪಾಯಿ ಸರ್ಕಾರ ಬಿಲ್ ಮಾಡುತ್ತೆ ಕಾರ್ಮಿಕ ಕಲ್ಯಾಣ ಮಂಡಳಿ. ಆ ಇದ್ರಲ್ಲಿ ಒಂದೊಂದು ಕಾರ್ಡ್ ಅಲ್ಲಿ ಐದೈದು ಜನ, ಆರಾರು ಜನ ಇರ್ತಾರೆ. ಆ ಒಂದು ಹೆಲ್ತ್ ಚೆಕಪ್ ಅನ್ನ H L L life care ಆಸ್ಪತ್ರೆ ಎಂಬ ಒಂದು ಹಾಸ್ಪಿಟ್ಲ್ ಅವರು, ಅದು ಎಲ್ಲಿದೆ, ಯಾರ್ದು, ಏನು ಅಂತ ಗೊತ್ತಿಲ್ಲ. ಅವ್ರು ಏನ್ ಮಾಡಿದ್ರೆ ಡಿಪಾರ್ಟ್ಮೆಂಟ್ ಅಲ್ಲೇ ಆ, ಕಾರ್ಮಿಕರ ಕಾರ್ಡ್ ಅನ್ನ ಲೋನ್ ಡೌನ್ಲೋಡ್ ಮಾಡಿಸ್ಕೊಂಡು ಅದನ್ನ ಸಬ್ಮಿಟ್ ಮಾಡಿ ಇವ್ರು ಏನ್ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ, ಅದ್ರಲ್ಲಿ ಸುಮಾರು ನಲವತ್ತಿಂದ ಐವತ್ತು ಕೋಟಿ ರೂಪಾಯಿ ಗುಳುಂ ಮಾಡಿದ್ದಾರೆ. ಮತ್ತು ವ್ಯವಸ್ಥಿತವಾಗಿ ಮಾಡಿಲ್ಲ ಕಾರ್ಮಿಕರಿಗೆ. ಅವ್ರಿಗೆ ಏನೇ ಮೂಲಭೂತ ಸೌಕರ್ಯ ಇರ್ಬೋದು, ಯಾವುದೂ ಕೊಟ್ಟಿಲ್ಲ. ಇವರು ಎಲ್ಲೋ ಫುಟ್ಪಾತ್ಗಳಲ್ಲಿ, ಖಾನೆಗಳಲ್ಲಿ, ಅಲ್ಲಿ ಇಲ್ಲಿ ಇವರು ಅವ್ರಿಗೆ ಹೆಲ್ತ್ ಚೆಕಪ್ ಅಂತ ಮಾಡಿದ್ದಾರೆ. ಹಾಗಾಗಿ ನಾನು ಇದನ್ನ ಏನ್ ಮಾಡಿದೆ, ಅದ್ ಆಗಿನ ಸಿಇಒ ಆದಂತ ಗುರುಪ್ರಸಾದ್ I R S ಮತ್ತು ಜಾಯಿಂಟ್ ಕಾರ್ಯದರ್ಶಿ ಶಿವಪುತ್ರ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ನಾನು ಒಂದು ಕಂಪ್ಲೇಂಟ್ ಕೊಟ್ಟೆ. ಈ ತರ ಆಗಿದೆ, ನಿಮ್ಮ ಹತ್ರ ಗೋಲ್ಮಾಲ್ ಆಗಿದೆ, ಇದನ್ನ ಪ್ರಕರಣವನ್ನ ತನಿಖೆ ಮಾಡಿ ನಾನು ಅಂತ ಕೇಳಿಕೊಟ್ಟೆ. ಇವ್ರು ಏನ್ ಮಾಡಿದ್ರು, ಅದು ಸರಿಯಾದ ಉತ್ತರವನ್ನ ನನಗೆ ಕೊಡ್ಲಿಲ್ಲ. ನಾನೇನ್ ಮಾಡಿದೆ, ಆ ಒಂದು ಎಂಡಾರ್ಸ್ಮೆಂಟ್ ತಗೊಂಡು ನಾನು ನೇರವಾಗಿ ಲೋಕಾಯುಕ್ತ ಕೊಟ್ಟೆ ಇವರಿಬ್ಬರ ಮೇಲೆ, ಈ ತರ ಆಗಿದೆ ಅಂತೇಳಿ. ಈಗ ತನಿಖೆ ಅಂತ ಅದು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ರೆ ಇನ್ನೇನು ಮ- ಮ- ಬಹುಶಃ ಎಫ್ ಐ ಆರ್ ಆಗ್ಬೋದು ಅದು. ಈಗ ಏನಾಗಿದೆ ಅಂತ ಹೇಳಿದ್ರೆ, ನನಗೆ ಯಾರೋ ಒಬ್ರು ಕಾಲ್ ಮಾಡಿ ನನಗೆ, ನಿನಗೆ ಯಾಕೆ ನೀನು ಲೋಕಾಯುಕ್ತ ಕೊಟ್ಟಿದ್ಯಾ, ಈ ಒಂದು H L H L L life care hospital ಕೇಂದ್ರ ಸ- ಗೃಹ ಮಂತ್ರಿಯಾದ ಅಮಿತ್ ಶಾ ಅವ್ರದ್ದು, ಅವ್ರ ಕಡೆಯವ್ರದ್ದು, ನೀನ್ ಕೊಟ್ರೆ ನಿನ್ ಬಿಡ್ತಾರ ಅಂತೇಳಿ ನನಗೆ ಸ್ವಲ್ಪ ಭಯ ಹುಟ್ಟಿಸಿದ್ರು. ಯಾವಾಗ ಇದು ದೊಡ್ಡ ಇಶ್ಯೂ ಆಗಿದೆ ಅಂತ ಈಗಿನ ಕಾರ್ಮಿಕ ಮಂತ್ರಿಯವರೆಗೂ ಗೊತ್ತಾಗಿದೆಯಂತೆ, ನಮ್ಗೆಲ್ಲ ಬೈತಾ ಇದ್ದಾರೆ ನೀವ್ ಈ ತರ ಮಾಡಿದಿರಿ ಅಂತ. ನಾನೇನ್ ಮಾಡಿದೆ, ನನ್ಗೆ ಅದು ಏನು ಅಂತ ಗೊತ್ತಾಗ್ಬೇಕಲ್ಲ, ಅದಕ್ಕಾಗಿ ನಾನು ಡೈರೆಕ್ಟ್ ಆಗಿ ಮೊನ್ನೆ ಅಮಿತ್ ಶಾ ಜಿ ಅವರಿಗೆ ಪತ್ರ ಬರ್ದಿದ್ದೀನಿ. ಈ ತರ ಆಗಿದೆ, ನಿಮ್ಮ ಹೆಸರಲ್ಲಿ ಕಂದು ಸಾವಿರಾರು ಕೋಟಿ ಲೂಟಿ ಮಾಡ್ತಾ ಇದಾರೆ, ಅದು ಸತ್ಯನ ನಿಜನ ಗೊತ್ತಿಲ್ಲ, ನನಗೂ ಭದ್ರತೆ ಕೊಡಬೇಕು ಮತ್ತು ಇದನ್ನ ಕೇಂದ್ರ ತನಿಖಾ ತ- ತಂಡದಿಂದ ತನಿಖೆ ಮಾಡಿಸ್ಬೇಕು ಅಂತೇಳಿ ನಾನು ಅಮಿತ್ ಶಾ ಜಿ ಅವರಿಗೆ ಪತ್ರ ಬರ್ದಿದ್ದೀನಿ.
ಸರ್, ಈಗ ಭದ್ರತೆ ಕೊಡ್ಬೇಕು ಅಂತ ಕೇಳ್ತಾ ಇದಿರಲ್ಲ, ಯಾಕೆ ಸರ್ ನಿಮ್ಗೆ ತೊಂದರೆ ಆಗುತ್ತೆ?
ಈಗ ಇವ್ ಇವ್ರನ್ನ ಅಮಿತ್ ಶಾ ಜಿ ಅವರೇ ಹೆಸರು ಹೇಳ್ತಾರಲ್ಲ, ಇವ್ರು ನಿಮ್ಮನ್ನ ಬಿಡಲ್ಲ ಅಂತ, ಮತ್ತೇನ್ ಮಾಡೋದು?
ಹಾಂ ಸರ್, ಈಗ ಅಮಿತ್ ಶಾ ಜಿ ಅವ್ರ ಕಡೆಯಿಂದ ನಿಮಗೆ ರಿಪ್ಲೈ ಏನಾದರೂ ಸಿಕ್ಕಿದ್ಯಾ?
ಇಲ್ಲ ಮೇಡಮ್, ನಿನ್ನೆ ಬರ್ದಿದ್ದೀನಿ, ಮ್, ಆಗಿದೆ, ನೋಡೋದ ಏನ್ ಮಾಡ್ತಾರೆ, ರಿಪ್ಲೈ ಕೊಡ್ತಾರೆ ಅಂತ. ಬಟ್ ಅವ್ರದೆಲ್ಲ ಅನಿಸ್ತದೆ, ಅವ್ರ ಹೆಸರು ಹೇಳ್ಕೊಂಡು ಏನೋ ಮಾಡ್ತಾ ಇದಾರೆ. ಹಾಗಾಗಿ ಆ ನಾನು ನನ್ನ ಸೇಫ್ಟಿಗೋಸ್ಕರ ಬರ್ದಿದ್ದೀನಿ. ಬಟ್ ಇಲ್ಲಿ ನಡೆದಿರೋದಂತೂ ಸತ್ಯ, ಇದು ಯಾವುದೇ ಕಾರಣಕ್ಕೂ ಮುಚ್ಚಾಕ್ಬಾರ್ದು. ಯಾವುದೇ ಚಿಕಿತ್ಸೆ ಮಾಡದೇನೆ, ಯಾವುದೇ ರಕ್ತ ಪರೀಕ್ಷೆ ಅಥವಾ ಏನೂ ಮಾಡ್ದೇನೆ ದುಡ್ಡನ್ನ ಗೋಲ್ಮಾಲ್ ಮಾಡಿದ್ರೆ ಇದು ಸತ್ಯ.
ಸರ್, ಈಗ ನೀವು ಕಾರ್ಮಿಕ ಇಲಾಖೆ ಮೇಲೆ ಆರೋಪ ಮಾಡ್ತಿದ್ದೀರಾ, ನೇರ ಆರೋ- ಆರೋಪ ಮಾಡ್ತಿದ್ದೀರಲ್ಲ, ನಿಮ್ಮ ಹತ್ರ ಏನಾದರೂ ದಾಖಲಾತಿಗಳಿದೆಯಾ?
ಹ. ಹೌದಾ, ಇದೆಯಲ್ಲ, ಬ್ಲ- ಅದು ರಿಪೋರ್ಟ್ ಎಲ್ಲ ಇದೆ, ಬ್ಲಡ್ ರಿಪೋರ್ಟ್ ಏನೇನ್ ಮಾಡ್ದೆ ಅವೆಲ್ಲ ಎಫ್ ಎಸ್ ಎಲ್ ಟೆಸ್ಟ್ ಮಾಡ್ಸಿದ್ದಾರೆ ಲೋಕಾಯುಕ್ತದವ್ರೆ. ಒಂದೊಂದು ಹೆಸರು ಮೇಲೆ ಐದೈದು ಮಾಡಿದ್ದಾರೆ, ಹತ್ತತ್ತು ಮಾಡಿದ್ದಾರೆ, ಅದೆಲ್ಲ ಕೊಟ್ಟಿದ್ದೀನಿ. ಅದೆಲ್ಲ
ನೀವೀಗ ಎಲ್ಲಾದ್ರೂ ಕಂಪ್ಲೇಂಟ್ ಬೇರೆ ಕಡೆ ಎಲ್ಲಾದ್ರೂ ಮಾಡಿಸಿದ್ದೀರಾ?
ಹೌದು, ಲೋಕಾಯುಕ್ತಲೇ ಮಾಡ್ಸಿರೋದು. ಒಂದ್ ವರ್ಷದಿಂದ ತನಿಖೆ ನಡೀತಾ ಇದೆ ಇದು, ಇವಾಗಿಂದಲ್ಲ. ಒಂದು ಇದು ಫೈನಲ್ ಹಂತಕ್ಕೆ ಬಂದಿದೆ. ಆ ಫೈನಲ್ ಹಂತದಲ್ಲಿ ಇನ್ನೇನೋ ಅವ್ರ ಮೇಲೆ ಕ್ರಮ ಕೈಗೊಂಡೇ ಕೊಡ್ತಾರೆ ಲೋಕಾಯುಕ್ತರು. ಒಳ್ಳೆ ಲೋಕಾಯುಕ್ತ ಸಾಹೇಬ್ರು ಒಳ್ಳೆಯವರು ಇದ್ದಾರೆ, ಮಾಡ್ತಾರೆ, ಅದನ್ನ ಬಿಡಲ್ಲ ಅದನ್ನ.
ಸರ್, ಕ- ಕ್ರಮ ಕೈಗೊಂಡಿಲ್ಲ ಅಂದ್ರೆ ಮುಂದಿನ ನಡೆ ತಮ್ಮದೇನು?
ಕೋರ್ಟ್ಗೆ ಹೋಗ್ತೀನಿ ಮುಂದಿನ ನಡೆ. ನಾನ್ ಬಿಡಲ್ಲ ಯಾವುದೇ ಕಾರಣಕ್ಕೂ. ಇದು ಸತ್ಯ, ದುಡ್ಡು ಹೊಡೆದು ಕದ್ದಿ ತಿಂದಿರೋ ಸತ್ಯ. ಇದೊಂದು ದೊಡ್ಡ ದೊಡ್ಡ ಮೆಡಿಕಲ್ ಮಾಫಿಯಾ, ಇದೊಂದು ದೊಡ್ಡ ದೊಡ್ಡ ಕೈವಾಡ ಇದೆ ಇದ್ರಲ್ಲಿ. ನಾವು ಬಿಡೋದಿಲ್ಲ ಇದು. ಇದು ನಾನೇನಕ್ಕೆ ಅಂತಂದ್ರೆ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು. ನಾನು ಯಾವುದೋ ಪ್ರೆಸ್ ಮೀಟ್ ಅಥವಾ ಯಾವುದೋ ಮಾಧ್ಯಮದ ಮುಂದೆ ಹೋಗ್ದೇನೆ ಸುಮ್ನೆ ಕಂಪ್ಲೇಂಟ್ ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇದು ಜನಗಳಿಗೆ ಗೊತ್ತಾಗ್ಬೇಕು. ಹಾಗಾಗಿರೋದ್ರಿಂದ ನಾನು ಮಾಧ್ಯಮದ ಮುಂದೆ ಹೇಳ್ಕೊತಾ ಇದ್ದೀನಿ.